ಫ್ರೆಂಡ್ಸ್ ನಮಸ್ಕಾರ. ಇತ್ತೀಚಿನ ದಿನಗಳಲ್ಲಿ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ಟ್ರೆಂಡಿಂಗ್ ಆಗಿ ಹೋಗ್ತಾ ಇರೋ ಸ್ಟೋರಿ ಏನಂದ್ರೆ, ಒಂದು ಮದ್ರಸೆ ಮಕ್ಕಳ ಮೇಲೆ ಹಲ್ಲೆ ಆಗುತ್ತೆ. ಅಪ್ಪ ಮಕ್ಕಳು ಇಬ್ರು ಸೇರ್ಕೊಂಡು ಹಲ್ಲೆ ಮಾಡುತ್ತೆ. ಈ ಹಲ್ಲೆ ಪ್ರಕರಣಕ್ಕೆ ಈವರೆಗೂ ನಮ್ಮ ಬೆಂಗಳೂರು ನಗರದಲ್ಲಿ ಮೂರು ಎಫ್ I R ಗಳಾಗಿದೆ. ಹಾಗಾಗಿ ಈಗ ನಮ್ ಜೊತೆಗೆ ಸಾದಿಕ್ ಪಾಷಾ ಅವರು ಇದ್ದಾರೆ. ಇವರು ಈ ಪ್ರಕರಣದಲ್ಲಿ ತುಂಬಾ ಓಡಾಡಿ ಎಫ್ I R ಮಾಡಕ್ಕೆ ಅವ್ರ ಜೊತೆ ತಂದೆ ತಾಯಿಗಳ ಜೊತೆ ನಿಂತ್ಕೊಂಡು ಎಫ್ I R ಗಳು ಮಾಡಿಸಿದ್ದಾರೆ. ಎಲ್ಲ ಆ ಇವ್ರ ಕೈಲಿ ಆದಷ್ಟು ಎಲ್ಲಾ ಪ್ರಯತ್ನಗಳು ಮಾಡಿ ಇವತ್ತು ಈ ಪ್ರಕರಣವನ್ನು ಬಯಲಿಗೆ ತರಕ್ ಮುಖ್ಯ ಕಾರಣನೇ ಈ ಸ ಈ ಸಂಘಟನೆಯವರು ಹಾಗೂ ಈ ಟೀಮ್ ಅವರು. ಬನ್ನಿ, ಇವ್ರು ನಮ್ ಜೊತೆಗಿದ್ದಾರೆ. ಇವ್ರು ಏನ್ ಹೇಳ್ತಾರೆ ಈ ಪ್ರಕರಣದ ಬಗ್ಗೆ ಕೇಳ್ಕೊಂಡ್ ಬರೋಣ. ಸಾದಿಕ್ ಪಾಷಾ ಅವರೇ, ಈಗಿದು ನೀವು ಎಫ್ I R ಮಾಡಿಸಿದ್ರ, ಅಲ್ಲಿ ಹೋಗಿದ್ರ, ಆ ಜಾಗದಲ್ಲಿ ಭೇಟಿ ಮಾಡಿದ್ರ, ಮಕ್ಳ ಹತ್ರನೂ ಕೂಡ ಮಾತಾಡಿದೀರಾ, ಇದಕ್ಕೆ ಏನ್ ಹೇಳ್ತೀರಾ ಸರ್ ನೀವು?
ಇವರು ಈ ಮದ್ರಸಾ ಬಾನಿ ಅಂತ ಹೇಳ್ತಾರೆ. ಅಂದ್ರೆ ಮ್ಯಾನೇಜ್ಮೆಂಟು ಮತ್ತೆ ಮದ್ರಸಾ ಉಲುಮಾ ಅವರೇ ನಡೆಸೋದು. ಅವ್ರ ಹೆಸರು ಬಿಹಾರ್ ಕಡೆಯಿಂದ ಬಂದಿರೋದವರು ಆ ಕಾಲದಲ್ಲಿ. ಅವ್ರ ಹೆಸರು ಬಂದು ಅನ್ವರ್ ಅಲಿ ರಶಾದಿ ಅಂತ ಹೆಸರು. ಅವರು ಮಕ್ಕಳು ಅವ್ರು ಸೇರಿಕೊಂಡು ಫಸ್ಟ್ ಬಿ ಟಿ ಎಂ ಲೇಔಟ್ನಲ್ಲಿ, ಗುರಪ್ಪನಪಳ್ಳ ಬಿ ಟಿ ಎಂ ಲೇಔಟ್ ಇದೆಯಲ್ಲ, ಅಲ್ಲಿ ಒಂದು ಮದ್ರಸಾ ನಡೀತಾ ಇತ್ತು. ಅಲ್ಲಿ ಏನೋ ಒಂದು ಹೆಣ್ಮಗುನಿಂದ ಏನೋ ದೌರ್ಜನ್ಯ ಮಾಡಿಬಿಟ್ಟು ಏನೋ ಪ್ರಾಬ್ಲಮ್ ಕೊಟ್ಟಿದ್ದಾರೆ ಅವರು. ಅಲ್ಲಿಂದ ಜನ ಎಲ್ಲ ಸೇರ್ಕೊಂಡು ಏನು ಮಾಡಿದ್ರು, ಪಬ್ಲಿಕ್ಕು ಇವರನ್ನು ಹೊಡೆದು ಅಲ್ಲಿಂದ ಅಲ್ಲಿ ಮದ್ರಸಾ ಖಾಲಿ ಮಾಡಿಸ್ಬಿಟ್ಟು ಬಂದ್ ಮಾಡಿಬಿಟ್ಟು ಕಳಿಸ್ಬಿಟ್ರು. ಆಮೇಲೆ ಎಲ್ಲೂ ಬನಶಂಕರಿನಲ್ಲಿ ಮಾಡಿದ್ರು, ಆಮೇಲೆ ಆರ್ ಟಿ ನಗರ, ಈಗ ಬಂದು ತನಿಸಂದ್ರ ಒಂದು ಐದು ಆರು ವರ್ಷದಿಂದ ತನಿಸಂದ್ರ, ನಾಗವಾರದಿಂದ ಮುಂಚೆ ಹೋದ್ರೆ ತನಿಸಂದ್ರ ಇದೆ. ಅಲ್ಲಿ ಹೆಣ್ಮಕ್ಕಳದು ಮದ್ರಸಾ ಅಂತ ಒಂದು ಮಸೀದಿ ಮದ್ರಸಾ ಮಾಡಿಕೊಂಡು ಇವರು ಮಾಡ್ತಾ ಇದ್ದಾರೆ. ಏಳು ವರ್ಷದಿಂದ ಮಾಡ್ತಾ ಇದ್ದಾರೆ. ಅದರಲ್ಲಿ ಏನಂದ್ರೆ ಸಣ್ಣ ಪುಟ್ಟ ಕಂಪ್ಲೇಂಟು ಬರ್ತಾ ಇತ್ತು ಈ ಮದ್ರಸದಲ್ಲಿ ಹೆಣ್ಮಕ್ಳ ಮೇಲೆ. ಚಿಕ್ಕ ಮಗು ಐದು ವರ್ಷದಿಂದ ಏಳು ವರ್ಷದಿಂದ ಬಂದು ಹದಿನಾಲ್ಕು ವರ್ಷ ಮಕ್ಕಳಿರೋದು, ಅವ್ರ ಮೇಲೆ ದೌರ್ಜನ್ಯ ನಡೀತಾ ಇದೆ ಅಂತ ಒಂದು ರಿಪೋರ್ಟ್ ಬರ್ತಾ ಇತ್ತು. ಅದು ಏನಾಗಿದೆ ಅಂದ್ರೆ, ಒಂದು ಹೆಣ್ಮಗು ಆಚೆ ಹೋದು ಮದ್ರಸಿಂದ ಆಚೆ ಹೋ ಓಡೋಗ್ಬಿಡ್ತು. ಆವಾಗೆ ಅವ್ರ ತಾಯಿ ತಂದೆ ಬಂದ್ರೆ ನನ್ನ ಮಗಳು ಎಲ್ಲಿ ಅಂದ್ರೆ ಯಾರೋ ಹುಡುಗನ ಜೊತೆ ಹೋಗ್ಬಿಟ್ರು ಅಂತ ಸುಳ್ಳು ಹೇಳಿದಾರೆ, ಸುಳ್ಳು ಮಾಹಿತಿ. ಆಮೇಲೆ ಬಂದು ಅವರು ವಿಚಾರಿಸಿ ನೋಡಿದ್ರೆ ಏನಾಗುತ್ತೆ ಆಗಿದೆ ಅಂದ್ರೆ, ಆ ಮಗುಗೆ ಹೊಡೆದಿದ್ದಾರಂತ ಮದ್ರಸಾ ಬಿಟ್ಟು ಹೋಗಿರೋದು. ಜನ ಎಲ್ಲ ಬಂದು ನೋಡ್ಬಿಟ್ಟು ಯಾಕೆ ಮಗುಗೆ ಹೊಡೆದಿರಂತ ಇದ್ ಮಾಡಿದ್ರೆ ನಮ್ಮ ಮಗ ಏನ್ ಮಾಡ್ಲಿಲ್ಲ ಅಂತ ಇದ್ ಮಾಡ್ದ. ಒಂದು ಮಗುದು ಆ ತರ ಈಗ ಆಗಿತ್ತು. ಆಮೇಲೆ ಸಿ ಸಿ ಟಿವಿ ನೋಡ ನೋಡೋಣ ಅಂತ ಜನ ಎಲ್ಲ ಸೇರ್ಕೊಂಡು, ಪಬ್ಲಿಕ್ ಸೇರ್ಕೊಂಡು ಸಿ ಸಿ ಟಿವಿ ನೋಡಿದ್ರೆ ಇವರು ಎಷ್ಟು ದೌರ್ಜನ್ಯ ಮಾಡಿದ್ದಾರೆ. ಈ ಮಗು ಹೋಗೋಕ್ ಮುಂಚೆ ಮೂರ್ ದಿವಸ ಮುಂಚೆ ಎರಡು ಹೆಣ್ಮಕ್ಕಳಿಗೆ ಹೊಡೆದು, ಅವ್ರ ಅಕ್ಕ ತಂಗಿ ಇಬ್ಬರು ಹೊಡೆದು ಅವ್ರ ಮೇಲೆ ಎಷ್ಟು ದೌರ್ಜನ್ಯ, ಕಾಲಿಗ್ಬಿಟ್ಟು ಎಲ್ಲ ಈ ವೈರಲ್ ಆಗಿದೆ, ನೋಡ್ ನೋಡ್ಬೋದು ನೀವು. ಇದು ಒಂದು ಐದಾರು ವಿಡಿಯೋ ವೈರಲ್ ಆಗಿರೋದು, ಕಮ್ಮಿ ಅಂದ್ರೆ ಇಪ್ಪತ್ತು ಮೂವತ್ತು ವಿಡಿಯೋಗಳು ಇದೆ. ಅದು ಅದು ಡಿವೈನಲ್ಲಿಂದ ತೆಗ್ದಿದ್ದಾರೆ. ಅಂದ್ರೆ ಹೊಡೆದು ಈ ಪೆನ್ ಇದು ಮಾಡಿಬಿಟ್ಟು ಇದು ಪ್ರೆಸ್ ಮಾಡೋದು, ಆ ಕೆಳಗಡೆ ಹಾಕೊಂಡು ಕಾಲಿನಿಂದ ಹೊಡೆಯೋದು, ಅದೆಲ್ಲ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಕೊಟ್ಟಿದ್ದಾರೆ. ಆ ಪ ಆ ಮಕ್ಕಳು ಫೋನ್ ಮಾಡಕ್ಕೆ ಆಚೆ ಬಿರ ಬಿಡಲ್ಲ ಇವರು. ಫೋನ್ ಮಾಡಿದ್ರೆ ಅವ್ರ ತಾಯಿ ತಂದೆಗೆ ಏನ ಫೋನ್ ಮಾಡಿದ್ರೆ ತಿಂಗಳಿಗೆ ಒಂದ್ಸಾಲಿ ಲೋಡ್ ಸ್ಪೀಕರ್ ಇಕ್ಬಿಟ್ಟು ಅವರು ಕುತ್ಕೊಳ್ಳೋದು. ಆ ಮುತ್ಕನೋ ಯಾರೋ ಒಂದು ಇದ್ದಾನಲ್ಲ ಅನ್ವರ್ ಅಲಿ ಶಾ ಅವ್ರ ಮಗ ಕುತ್ಕೊಂಡು.
ಸರ್ ಈಗ ಸಾದಿಕ್ ಪಾಷಾ ಅವರೇ ಒಂದ್ ನಿಮಿಷ, ಇದು ವೈರಲ್ ಆಗಿರೋ ವಿಡಿಯೋಗಳು ಮುಖ ಪರವಾಗಿ ನೀವು ಮಾತಾಡ್ತಾ ಇದ್ದೀರಾ.
ಇನ್ನೊಂದು ನಮ್ಮ ಇದರಲ್ಲಿ ಸಮುದಾಯದಲ್ಲಿ ಹ್ಮ್
ಆದ್ರೆ ಇಲ್ಲಿ ಯಕ್ಷ ಪ್ರಶ್ನೆ, ತುಂಬಾ ದೊಡ್ಡ ಪ್ರಶ್ನೆ ಅಂದ್ರೆ, ಈ ತರ ಘಟನೆಗಳು ನಡೆದಾಗ ಮುಸ್ಲಿಂ ಸಮಾಜದಲ್ಲಿ ತುಂಬಾ ಕಡಿಮೆ ಆಚೆ ಕಡೆ ಬಂದು ಮಾತಾಡೋರು.
ಹ್ಮ್ ಹ್ಮ್ ಹ್ಮ್
ಆ ಹಾಗಾಗಿ ಈಗ ಮುಸ್ಲಿಂ ಸಮಾಜದಲ್ಲಿ ಇಷ್ಟು ದೊಡ್ಡ ಘಟನೆ ನಡೆದೈತೆ, ಎಲ್ಲೋ ಒಂದ್ ಕಡೆ ಥ್ರೋಟ್ ಮುಸ್ಲಿಂ ಸಮಾಜನೇ ತಲೆ ತಗ್ಸೋಂತ ಕೆಲಸ ಆಗಿದೆ.
ಹೌದೌದು ಹೌದು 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 ಹೌದು
ಹಾಗೂ ಇವತ್ತಿನ ದಿನಗಳಲ್ಲಿ ಫಸ್ಟೇ ಮದ್ರೇಸಾಗಳ ಬಗ್ಗೆ ಕೆಟ್ಟ ಅಭಿಪ್ರಾಯ, ತಪ್ಪು ಅಭಿಪ್ರಾಯಗಳಿತ್ತು.
ಹೌದು.
ಆದ್ರೆ ಇದು ಎಲ್ಲೋ ಒಂದ್ ಕಡೆ ಇಂಥವ್ರಿಂದ ಇದೆಲ್ಲ ಪ್ರೂವ್ ಆಗುತ್ತೆ ಅನ್ಸಲ್ವಾ ಸರ್ ನಿಮ್ಗೆ?
ನೋಡಿ, ನಮ್ಮ ಕರ್ನಾಟಕದಲ್ಲಿ ಮದ್ರಸಗಳು ನಡೀತಾ ಇದೆ. ಯು ಪಿ ಬಿಹಾರ ಅಲ್ಲ ಅದು ಕರ್ನಾಟಕ. ಒಳ್ಳೆ ಇದರಿಂದ ಮ್ಯಾನೇಜ್ಮೆಂಟ್ ಇಂದ ನಡೆಸ್ತಾ ಇದ್ದಾರೆ. ಯಾವತ್ತು ಇಂಥ ಘಟನೆ ಯಾವ ಮದ್ರಸದಲ್ಲಿ ಆಗ್ಲಿಲ್ಲ. ಸಣ್ಣ ಪುಟ್ಟ ಆಗಿದೆ, ಇಷ್ಟು ದೌರ್ಜನ್ಯ ಮಾಡ್ಲಿಲ್ಲ ಹೆಣ್ಮಕ್ಳ ಮೇಲೆ. ಬೇರೆ ಮದ್ರಸಗಳ ಏನು ಪ್ರಾಬ್ಲಮ್ ಇಲ್ಲ. ಈ ಒಬ್ಬ ಕಿಡಿಕೇಡಿ ಇವನು ಇವನು ಎಲ್ಲಿ ಎಲ್ಲಿ ಮದ್ರಸೆ ಹಾಕಿದ್ರೆ ಅಲ್ಲಿ ಎಲ್ಲ ಜನಗಳ ಹತ್ರ ದುಡ್ಡು ಇಸ್ಕೊಳ್ಳೋದು, ಚಂದ ಮಾಡೋದು, ಫಾರಿನ್ ಫಂಡ್ ತರಿಸೋದು ಎಲ್ಲ ಮಾಡ್ಕೊಂಡು ಇವನು ಸಿಕ್ಕಾಪಟ್ಟೆ ಪ್ರಾಪರ್ಟಿ ಮಾಡಿದ್ದಾನೆ. ತುಂಬಾ ಪ್ರಾಪರ್ಟಿಗಳಿದೆ ಇವನದು. ಇನ್ಮೇಲೆ ಇ ಡಿ ಎಲ್ಲ ರೇಡ್ ಆಗ್ಬೇಕು, ಹಂಗೆ ಬಿಡಬಾರ್ದು. ಈ ಈ ಮಕ್ಕಳನ್ನು ತೋರಿಸ್ಬಿಟ್ಟು, ಈ ಮಕ್ಕಳಿದ್ದಾರಲ್ಲ, ಅನಾಥ ಮಕ್ಕಳು ಇದ್ದಾರೆ, ಅದರಲ್ಲಿ ಶ್ರೀಮಂತರ ಮಕ್ಕಳು ಇದ್ದಾರೆ. ಶ್ರೀಮಂತರ ಮಕ್ಕಳು ಇದ್ದಾರೆ ಅಲ್ಲ, ನಾರ್ಮಲ್ ಜನ ಇದಾರಲ್ಲ, ಅವ್ರ ಮಕ್ಕಳಿಗೆ ಫೀಸ್ ಕೊಡ್ತಾ ಇದಾರೆ ಅವರು. ತಿಂಗಳು ತಿಂಗಳು ಫೀಸ್ ಕೊಡೋದು. ಆ ಮಕ್ಕಳನ್ನು ಫೋಟೋ ಆಚೆ ತೋರಿಸಿ, ನಾನು ಅನಾಥ ಮಕ್ಕಳನ್ನ ನಾನು ಊಟ ಹಾಕಿ ಇಲ್ಲಿ ಮದ್ರಸೆ ನಡೆಸ್ತಾ ಅಂತ ಚಂದ ತಗೊಳ್ಳೋದು, ಡೊನೇಷನ್ ತಗೊಳ್ಳೋದು ಎಲ್ಲ ನಡೀತಾ ಇದೆ. ಇನ್ನೊಂದು ಏನಂದ್ರೆ, ಇಷ್ಟು ವಿಡಿಯೋಗಳು ಇದ್ದಲ್ಲ, ಅದ್ರಲ್ಲಿ ಒಂದು ನಮ್ಗೆ ತುಂಬಾ ನೋವಾಗಿದೆ ಏನಂದ್ರೆ, ಯಾವ್ದನ್ನ ಮದ್ರಸದು ಪ್ರಾಬ್ಲಮ್ ಬಂದ್ರೆ ನಾವು ನಾವು ಸಮುದಾಯ, ನಮ್ಮ ಮುಸ್ಲಿಂ ಮುಖಂಡರಾಗ್ಲಿ, ನಮ್ಮ ಅಮೀರ್ ಶೇಖ್ ಆಗ್ಲಿ, ಮಕ್ಸೂದ್ ಇಮ್ರಾನ್ ಸಾಬ್ ಆಗ್ಲಿ, ಇಫ್ತಿಖಾರ್ ಸಾಬ್ ಆಗ್ಲಿ, ಜೈನುಲ್ ಆಬ್ದೀನ್ ಸಾಬ್ ಆಗ್ಲಿ, ಇವರೆಲ್ಲ ಸೇರ್ಕೊಂಡು ಏನೋ ಇಲ್ಲೇ ಸಮಾಧಾನ ಮಾಡ್ಬಿಟ್ಟು ತಪ್ಪು ಮಾಡ್ಬಾರ್ದು, ಇಲ್ಲಾಂದ್ರೆ ಮ್ಯಾನೇಜ್ಮೆಂಟ್ ಚೇಂಜ್ ಮಾಡ್ತಾರೆ ಅವರು. ಚೇಂಜ್ ಮಾಡೋದು ಬೇರೆಯವ್ರು ನಡೆಸ್ಬೇಕು ಅಂತ ನಾವು ಇದು ಮಾಡ್ತೀವಿ. ಇದು ಪೊಲೀಸ್ವರೆಗೂ ಹೋಗೋದು ಏನಂದ್ರೆ, ಇವನು ಪವರ್ಫುಲ್, ಇವನು ದುಡ್ಡು ಇದೆ, ದುಡ್ಡು ಖರ್ಚು ಮಾಡ್ತಾನೆ ರೌಡೀಸ್ಗೆ, ಇವ್ರಿಗೆ ಅವ್ರಿಗೆ ಕೊಟ್ಬಿಟ್ಟು ಎಲ್ಲ ಅವನು ಇದು ಮಾಡ್ತಾನೆ ಅಂತ ನಾವು ಪೊಲೀಸ್ ಸಹಾಯ ತಕೊಂಡು ನಾವೆಲ್ಲ ಹೋಗ್ಬಿಟ್ಟು, ಮೀಡಿಯಾನವರು ಇದ್ರು, ಇನ್ಸಿಡೆಂಟ್ ಟೈಮು, ಆಪ್ಕೆ ಅವ ಆಪ್ಕೆ ಆವಾಜು ಅವರು ಎಲ್ಲ ಸೇರ್ಕೊಂಡು ನಾವು ಇದ್ ಮಾಡಿದ್ದು. ಇನ್ನೊಂದು ಮಾತು ಏನಂದ್ರೆ ನೋಡಿ, ಇಂತ ಈಗ ನಮ್ಮ ಇದು ಏನಿದೆ ನಮ್ಮ ಸಮುದಾಯದ, ನಮ್ಮ ಅಮೀರ್ ಶೇಖ್ ಆಗ್ಲಿ, ನಮ್ಮ ಉಲ್ಮಾಗಳು, ಇವನು ಮದ್ರಸ ಬಂದ್ ಮಾಡ್ಬೇಕು, ಆ ಇರೋದು ಮಕ್ಕಳನ್ನೆಲ್ಲ ಬೇರೆ ಮದ್ರಸದಲ್ಲಿ ಸೇರಿಸ್ಬಿಟ್ಟು ಅವ್ರಿಗೆ ಒಳ್ಳೆಯ ಒಂದು ಇದು ಮಾಡೋಣ ಅಂತ ನಮ್ಮ ಪ್ಲಾನಿಂಗ್ ಇದೆ.
ಸರ್ ಈಗ ನೀವು ಇಷ್ಟೆಲ್ಲ ಹೇಳ್ತೀರಾ, ಇವ್ರು ದುಡ್ಡಲ್ಲಿದ್ದಾರೆ ಇದ್ದಿದೆ ಅಂತ.
ಹ್ಮ್.
ಆದ್ರೆ ಎದುರು ಪಾರ್ಟಿಯಿಂದ ಒಂದು ಆರೋಪ ಕೇಳಿ ಬರುತ್ತೆ, ನೀವೆಲ್ಲ ಹೋಗಿ ದುಡ್ಡಿಗೆ ಡಿಮ್ಯಾಂಡ್ ಮಾಡಿದೀರಾ, ಹಾಗಾಗಿ ಅವ್ರ ಮಗಂಗ್ ಹೊಡೆದಿದ್ದೀರಾ, ಅವ್ರಿಗೆ ಹೊಡೆದಿದ್ದೀರಾ, ಇದೆಲ್ಲ ಅವ್ರ ಬಗ್ಗೆ.
ಅಲ್ಲ ಅಲ್ಲ ನಾವು ಹೋಗಿದ್ದಲ್ಲ, ನಾವು ಹೋಗಿ ಎರಡು ದಿವಸ ಮುಂಚೆ ಏರಿಯಾ ಜನ, ಲೋಕಲ್ ಏರಿಯಾ ಜನ ಮತ್ತೆ ಉಲುಮಾಗಳು ಹೋಗಿದ್ದು, ಯಾರು ರೋಡಿಸ್ ಹೋಗ್ಲಿಲ್ಲ. ಅವರು ಹೋಗ್ಬಿಟ್ಟು ಇವನು
ಸರ್ ಸರ್ ಒಂದ್ ನಿಮಿಷ ಮಧ್ಯದಲ್ಲಿ, ಈಗ ಉಲ್ಮಾಗಳು ಏರಿಯಾ ಜನ ಹೋಗಿದ್ರ ಅಂದ್ರೆ ಹೋಗಿದ್ರು ಅಂತ ಹೇಳ್ತಿರಲ್ಲ, ಇಲ್ಲಿ ನಾನ್ ಕೇಳ್ತಾ ಇರೋ ಪ್ರಶ್ನೆ, ಅವ್ರ ಹತ್ರ ದುಡ್ಡಿಗೆ ಡಿಮ್ಯಾಂಡ್ ಮಾಡಿ ಅವ್ರು ದುಡ್ಡು ಕೊಡ್ಲಿಲ್ಲ ಅಂದಿದ್ದಕ್ಕೆ ಅವ್ರಿಗೆ ತುಳಿಯೋ ಕೆಲಸ ನಡೀತೈತೆ.
ಅವನ್ ಕಳ್ಳಾರಿ ಅವನು ಸಿ ಸಿ ಟಿವಿನಲ್ಲಿ ನೋಡಿ ನೀವು ಎಷ್ಟು ಇದು ಮಾಡಿದಾನೆ ಅವನು. ಎಷ್ಟು ಇಲ್ಜಾಮ್ ಬೇರೆಯವ್ರ ಮೇಲೆ ಹಾಕಿದ್ರೂ ಆ ಸಿ ಸಿ ಟಿವಿ ಅವನಿಗೆ ಬಿಡಲ್ಲ. ಸುಮೋಟೋ ಕೇಸ್ ಆಗಿದೆ, ಈ ಲಾಯರ್ಸ್ ಎಲ್ಲ ಫೈಲ್ ಕೇಸ್ ಫೈಲ್ ಮಾಡಿದ್ದಾರೆ. ನಾವು ಆ ಮಕ್ಕಳು ಕರ್ಕೊಂಡು ಹೋಗ್ಬಿಟ್ಟು ಅಂಬೇಡ್ಕರ್ ನಲ್ಲಿ ಎಂ ಎನ್ ಸಿ ಮಾಡಿಬಿಟ್ಟು ನಾವು ರಾತ್ರಿ ಮೂರ್ ಗಂಟೆ ಆಯ್ತು, ಬೆಳಗ್ಗೆ ಹೋಗಿ ಹೋಗಿ ಕಂಪ್ಲೇಂಟ್ ಕೊಡೋಣ ಹೋದ್ರೆ ಆ ಮಕ್ಕಳಿಗೆ, ಆ ಮಕ್ಕಳ ತಾಯಿ ತಂದೆಗೆ ಅವನು ತಲೆ ತಿರ್ಸ್ತಾ ಇದ್ದಾನೆ. ಯಾರಿಗೆ ಸೆಂಟರ್ ನಲ್ಲಿ ಹಾಕ್ಬಿಟ್ಟು ಕಂಪ್ಲೇಂಟ್ ಕೊಟ್ಬಿಡಿ, ಕೊಟ್ರೆ ನಿಮ್ಮ ಮೇಲೆ ಪ್ರಾಬ್ಲಮ್ ಬರುತ್ತೆ, ಹಂಗ್ ಬರುತ್ತೆ ಹಿಂಗ್ ಬರುತ್ತೆ ಅಂತ, ಇಲ್ಲಾಂದ್ರೆ ದುಡ್ಡು ತಗೊಳ್ಳಿ ಅಂತ ಎಲ್ಲ ನಾವು ಇದ್ ಮಾಡ್ತಾ ಇದ್ದಾನೆ. ಅದು ನೋಡಿ ಪೊಲೀಸ್ ಒಳ್ಳೆ ಕೆಲಸ ಮಾಡಿದೆ. ಯಾ ಆ ಕೊತ್ನೂರ್ ಪೊಲೀಸ್ ಸ್ಟೇಷನ್ ಅನ್ನೋರು ತುಂಬಾ ಒಳ್ಳೆ ಕೆಲಸ ಮಾಡಿದ್ದಾರೆ. ಮುಖ್ಯ ಏನಂದ್ರೆ ಆ ಮಕ್ಕಳ ಮೇಲೆ ಇದಾಗಿದೆಲ್ಲ ದೌರ್ಜನ್ಯ ಮಾಡಿದ್ರಲ್ಲ, ಅದ್ರ ಮೇಲೆ ನಾವು ಆಕ್ಷನ್ ತಗೊಳ್ತೀವಿ ಅಂತ ಅವರು ಎಫ್ ಐ ಆರ್ ಮಾಡಿದ್ದಾರೆ. ಒಂದು ಮಗನ್ ಮೇಲೆ ಆಗಿದೆ, ಅವನ ತಂದೆ ಮೇಲೆನೂ ನಿನ್ನೆ ಸಾಯಂಕಾಲ ಆಗಿದೆ. ಮೂರು ಎಫ್ ಐ ಆರ್ ಏನೋ ಅವ್ರ ಮೇಲೆ ಆಗಿದೆ. ಅವ್ರು ಜೈಲ್ಗೆ ಜೈಲ್ಗೆ ಹೋಗಿದ್ದಾನೆ ಹುಡುಗ ಅವನು, ಅವ್ರ ತಂದೆನೂ ಅವ್ರಿಗೆ ಹಿಡ್ಕೊಂಡು ಜೈಲ್ ಕಳ್ಸ್ಬೇಕು, ಇವ್ರಿಗೆಲ್ಲ ಬೇಲ್ ಸಿಗ್ಬ್ಯಾಡ್ದು.
ಸರ್, ಈಗ ಈ ಪ್ರಕರಣದಲ್ಲಿ ಬರೀ ನೀವ್ ನೀವೇ ಏರಿಯಾ ಮುಖಂಡರುಗಳು ಹಾಗೂ ಲೀಡರ್ಸು, ಸಂಘಟನೆಯವರು, ನೀವು ಇಷ್ಟೇ ಜನ ಮಾತ್ರ ಮಾತಾಡ್ತಾ ಇದ್ದೀರಾ. ರಾಜ್ಯದ ಮುಸ್ಲಿಂ ನಾಯಕರಾಗ್ಲಿ, ಎಂ ಪಿಗಳು, ಎಂ ಎಲ್ ಎಗಳು, ಮಿನಿಸ್ಟರ್ಗಳು ಯಾಕೆ ಬಾಯಿ ಬಿಡ್ತಾ ಇಲ್ಲ?
ಅವ್ರು ಸರಿಯಾಗಿದ್ರೆ ಈ ಈ ಗತಿ ಬರಲ್ಲ. ನಾವು ಹೇಳೋದು ಏನ್ ಮಾಡೋದು, ನಾವು ನಮ್ಮ ಅದೃಷ್ಟ, ಮುಸಲ್ಮಾನರ ಅದೃಷ್ಟ, ನಾವು ಯಾರಿಗೆ ಸೀಟ್ಗೆ ಕುಣಿಸ್ತೀವಿ ಅವರೇ ನಮ್ಮನ್ನು ಕೈ ಕೊಡ್ತಾರೆ. ನೋಡಿ, ಈಗ ನಾವು ಎಷ್ಟು ಫೈಟ್ ಮಾಡಿಬಿಟ್ಟು ಕರ್ನಾಟಕದಲ್ಲಿ ಮುಸಲ್ಮಾನರು ಏಯ್ಟಿ ಫೈವ್ ಪರ್ಸೆಂಟ್ ನಾವು ವೋಟ್ ಹಾಕಿರೋದು. ಗೌರ್ಮೆಂಟ್ ಈಗ ಇರೋದು ಮುಸಲ್ಮಾನರಿಂದ. ಇಲ್ಲಾಂದ್ರೆ ಮುಸಲ್ಮಾನು ಕೈ ಹಿಡಿಲಿಲ್ಲ ಅಂದ್ರೆ ಈ ಗೌರ್ಮೆಂಟ್ ಇರ್ತಾ ಇಲ್ಲ. ಟು ಬಿ ಕ್ಯಾನ್ಸಲ್ ಮಾಡಿಬಿಟ್ರು, ಕ್ಯಾನ್ಸಲ್ ಮಾಡಿದ್ರು, ಅದು ಚಾಲೆಂಜ್ ಮಾಡಿದ್ರು ನಮ್ಮ ಡಿ ಕೆ ಶಿವಕುಮಾರ್. ಬಂದಿದ್ದು ಒಂದ್ ತಿಂಗಳಿನ ಏನಿರೋದು ನಾವು ಇದು ಮಾಡ್ತೀನಿ ಅಂತ. ನಮ್ಮ ಇದು ಬೀಫ್ ಬಗ್ಗೆ ಅದ್ರ ಬಗ್ಗೆ ಆ ಕಾನೂನನ್ನು ನಾವು ಇದು ಮಾಡ್ತೀವಿ, ಕರ್ನಾಟಕದಲ್ಲಿ ಯಾರಿಗೆ ಪ್ರಾಬ್ಲಮ್ ಕೊಡಲ್ಲ, ಆಗ್ಬಾರ್ದು ಅಂತ ಅದನ್ನು ಮಾಡಿದ್ರು. ಇನ್ನೊಂದು ಬುರ್ಖಾ ಇದ್ರದ್ದು ಹಿಜಾಬ್ದು, ಈಗ ನೋಡಿ, ಈಗ ಎಸ್ ಎಲ್ ಸಿ ಇದ್ರದ್ದು ಹಿಜಾಬ್ಗೆ ಇದು ಧರ್ಸ್ ಹೋಗ್ಬೇಕಂತ ವಯಸ್ಸು ಆಗ್ತಾ ಇದೆ ಆಗ್ತಾ ಇದೆ, ಅದನ್ನು ಇದಾಗ್ಲಿಲ್ಲ. ನಾವು ಯಾರ ಮೇಲೆ ವಿಶ್ವಾಸ ಮಾಡೋದು? ಅದಕ್ಕೆ ನೋಡಿ, ನಮ್ ನಾವು ನಮ್ಮ ಸಮುದಾಯದಲ್ಲಿ ಏನಾನ ಪ್ರಾಬ್ಲಮ್ ಬಂದ್ರೆ ನಾವು ಉಲುಮಾ ಮೇಲೆ, ಅಮರೀಶ್ ಶೇಖ್ ಇದ್ದಾರೆ, ದೊಡ್ಡ ಉಲ್ಮಾಗಳು ಇದ್ದಾರೆ, ನಾವು ಕೂತ್ಕೊಂಡು ನಾವು ನಾವೇ ಇದು ಮಾಡೋದು. ಇದು ಏನಂದ್ರೆ ಇದ್ರಲ್ಲಿ ಇದು ನಮ್ಮ ಇದರಿಂದ ಜಾಸ್ತಿ ಆಚೆ ಹೋಗ್ಬಿಟ್ಟಿದೆ. ಏನನ್ನ ಸಣ್ಣ ಪುಟ್ಟ ಮಗುಗ್ ಹೊಡೆದಿದ್ರೆ ಒಂದು ಮಾತು ಬೇರೆ. ನಮ್ರಲ್ಲಿ ಏನು ಹರಾಮು ಗೈರ್ ಮೆಹರಮ್ ಅಂತ ಹೇಳ್ತಾರೆ. ಮಕ್ಕಳು ಹೆಣ್ಮಕ್ಕಳು ಮದ್ರಸಾ ಇದ್ರೆ ಹೆಣ್ ಹೆಂಡಿ ಹೆಂಗ್ಸ್ರು ಟೀಚರೇ ಅವರ ಮೇಂಟೈನ್ ಮಾಡ್ಬೇಕು, ಲೇಡಿ ಟೀಚರ್ ಮೇಂಟೈನ್ ಮಾಡ್ಬೇಕು. ಇವನು ಹುಡುಗ ಅಲ್ಲಿ ಹೋಗೋದು ನಮ್ರಲ್ಲಿ ಹರಾಮ್ ಅದು. ಅವ್ನ್ ಟಚ್ ಮಾಡ್ದಲ್ಲ, ಹುಡುಗಿರಿಗೆ ಟಚ್ ಮಾಡ್ಬಾರ್ದು. ಆ ಟಚ್ ಮಾಡಿದಾನೆ, ಹೊಡೆದಿದ್ದಾನಲ್ಲ ಅವನು, ಹೊಡೆದು ಏನು ಕೆಳಗಡೆ ಹಾಕ್ತದಾನೆ, ಕಾಲ್ನಿಂದ ಹೊಡಿತದೆ. ಇನ್ನೊಂದು ನಾನು ಮಾತು ಹೇಳ್ತೀನಿ, ಆ ವಿಡಿಯೋದಲ್ಲಿ ಇದೆ, ಅದೆಲ್ಲ ತನಿಖೆ ಮಾಡಿದ್ರೆ ಬರುತ್ತೆ. ಅವನು ಉಗಿಯೋದು ಜಮೀನ್ ಮೇಲೆ, ಭೂಮಿ ಮೇಲೆ ಉಗಿದ್ರೆ ಉಗ್ಬಿಟ್ಟು ನಕ್ಕಿ ಅಂತ ಹೇಳೋದು. ಹೆಣ್ಮಗು ಅಂದ ಇದರಿಂದ ಬಾಯಿನಿಂದ ನಗ್ದಿದ್ದೆ, ಅದನ್ನು ಇದೆ.
ಸರ್, ಮುಸ್ಲಿಂ ಸಮಾಜದಲ್ಲಿ ಇತ್ತೀಚಿನ ದಿನಗಳಲ್ಲಿ ತುಂಬಾ ದೊಡ್ಡ ಆರೋಪ ಏನಂದ್ರೆ, ಹೊರ ರಾಜ್ಯದಿಂದ ಬಂದ ಈ ಮೌಲ್ವಿಗಳು ಮುತ್ವಲ್ಲಿಗಳಿಂದ ಎಲ್ಲೋ ಒಂದ್ ಕಡೆ ಸಮಾಜ ಎಡವುತ್ತಾ ಇದೆ ಅನ್ನೋದು ಒಂದು ಆರೋಪ ಇದೆ ಸರ್. ಇದು ಸುಮಾರು ಸಲ ಈಗ ಇತ್ತೀಚಿನ ದಿನಗಳಲ್ಲಿ ಮುಸ್ಲಿಂ ಸಮಾಜದವರೇ ಟೀಕಿಸಿದ್ದಾರೆ ಇದನ್ನ. ಇದಕ್ಕೆ ಏನ್ ಹೇಳ್ತೀರಾ
ನೋಡಿ, ಜಾಸ್ತಿ ಬಿಹಾರ್ ಕಡೆಯಿಂದ ಯು ಪಿ ಕಡೆಯಿಂದ ಬರ್ತಾರೆ. ನಮ್ಮ ಲೋಕಲ್ ಇದ್ದಾರೆ, ನಮ್ಮ ತಪ್ಪಿದೆ ಸರ್. ಅವ್ರು ಆಚೆಯಿಂದ ಬಂದಿದ ತಕ್ಷಣ ದೊಡ್ಡ ಉಲ್ಮಾ ನಾವು ನೋಡಲ್ಲ, ಅವ್ನ ಸರ್ಟಿಫಿಕೇಟ್ ಅದು ಇದು ಗಡ್ಡ ಬಿಟ್ಟಿದ್ರೆ ಅವ್ನು ನಮಾಜ್ ಓದೋದು, ಅವ್ನು ಅಲ್ಹಮ್ದ ಸುರ ಲಾ ಇಲಾ ಇಲ್ಲ ಇದು ಇದು ತಕ್ಷಣ ನಾವು ನಾವು ವಿಶ್ವಾಸ ಮಾಡ್ಬಿಡ್ತೀವಿ. ಅದು ಒಂದು ತಪ್ಪು. ಏನಂದ್ರೆ ಆಚೆ ಕಡೆಯಿಂದ ಬಂದಿರೋದೇ ಈ ಊರಿನಿಂದಾನೇ ಜಾಸ್ತಿ ಇದಾಗೋದು. ಇನ್ನೊಂದು ನಮ್ ನಮ್ದ್ರಲ್ಲಿನೇ ಜಗಳ ಆಗ್ಬಿಡ್ತಾರೆ, ಫಿರ್ಕಾಗಳಿದ್ದೆ, ಅವನು ಸುನ್ನಿ, ಅವನು ಶಿಯಾ, ಅವನು ಬರಲ್ವಿ, ಅವನು ದೇವಬಂದಿ ಅಂತ ಹಾಕ್ಬಿಡ್ತಾರೆ ಇವರೆಲ್ಲ. ಇವ್ರಿಗೆಲ್ಲ ಅವಕಾಶ ಕೊಡ್ಬಾರ್ದು. ಈಗ ಸ್ಟ್ರಿಕ್ಟ್ ಆಗಿ ಆಕ್ಷನ್ ತಗೊಳ್ತಾರೆ ಎಲ್ಲ. ಮದ್ರಸಾಗೆ ಡೊನೇಷನ್ ಕೊಡ್ತಾರಲ್ಲ ನಮ್ಮ ಸಮುದಾಯನವರು, ಅವರು ವೆರಿಫೈ ಮಾಡಬೇಕು, ಎನ್ಕ್ವೈರಿ ಮಾಡಬೇಕು. ಅವನು ನಡೆಸ್ತಾ ಇದ್ದಾನ, ಇವನು ಸುಳ್ಳು ಹೇ ಸುಳ್ಳು ಮಾಡ್ತಾ ಕೆಲಸ ಮಾಡ್ತಾ ಇದ್ದಾನ, ಅವನು ಸತ್ಯ ಇದು ಮಾಡ್ತಾ ಇದ್ದಾನ, ಅವನು ಮಕ್ಕಳ ಮೇಲೆ ಈ ದುಡ್ಡು ಯೂಸ್ ಆಗ್ತಾ ಇದೆ ಏನೋ ಅಂತ. ಈಗ ರಂಜಾನ್ ಬರ್ತಾ ಇದೆ, ಫಿತ್ರಾ, ಜಕಾತು, ಅದು ಇದು ಎಲ್ಲ ತುಂಬಾ ನಾವು ಕೊಡ್ತೀವಿ. ನಾವು ಮನಸ್ಸಿಂದ ಜಾಸ್ತಿ ನಾವು ಇದು ಮಾಡ್ಬಿಟ್ಟು ಕೊಡ್ತೀವಿ ಮದ್ರಸಾ ಅಂದ್ರೆ. ಅದು ಬೆನಿಫಿಟ್ ತಗೊಳ್ತಾರೆ ಈ ಮಕ್ಕಳನ್ನು ತೋರಿಸ್ಬಿಟ್ಟು. ಅದು ಆಗ್ಬಾರ್ದು ಅಂತ ತೀರ್ಮಾನ ಮಾಡಿದ್ದೀವಿ ನಮ್ಮ ಸಮುದಾಯ.
ಸರ್? ಕಡೆ ಸದಿಕ್ ಬಶಾರೆ, ಈಗ ಈ ಅಲ್ಲಿ ಹೋಗಿದ್ರಲ್ಲ, ಈಗ ಸಂಘಟನೆ ಅವ್ರು ಹೋಗಿದ್ರು, ಕೆಲವು ಲೋಕಲ್ ಲೀಡರ್ಸ್ ಹೋಗಿದ್ರು, ಕೆಲವು ಜನ ಹೋಗಿದ್ರು, ತಂದೆ ತಾಯಿಗಳು ಹೋಗಿದ್ರು. ಇವ್ರ ಮೇಲೆ ಆರೋಪ ಆಗ್ತಾ ಇದ್ದಾರೆ, ಬಂದ್ ನಮ್ಮ ಹತ್ರ ದುಡ್ಡು ಕೇಳಿದ್ರು, ನಾವು ದುಡ್ಡು ಕೊಡ್ಲಿಲ್ಲ ಅಂತ ನಮ್ಮ ಮೇಲೆ ಈ ತರ ಟಾರ್ಚರ್ ಮಾಡ್ತಾವ್ರೆ, ನನ್ ಮಗನ್ ಟಾರ್ಗೆಟ್ ಮಾಡ್ತಾವ್ರೆ, ನಮ್ ಮದ್ರಸಾನ ಟಾರ್ಗೆಟ್ ಮಾಡ್ತಾವ್ರೆ ಅಂತ. ಇದು ನಿಜನಾ ಸರ್?
ಇವ್ರು ಎಂತ ಕಿಡಿಕಿಡಿ ಅಂತ ಎಲ್ಲ ಕರ್ನಾಟಕ ಗೊತ್ತಾಗಿದೆ ಮುಸಲ್ಮಾನರಿಗೆ. ಇವ್ರು ನೋಡಿ ಜನ ಅಲ್ಲಿ ಹೋಗಿದಾರಲ್ಲ, ಎಲ್ಲ ರೆಕಾರ್ಡಿಂಗ್ ಇದೆ, ಯಾರು ದುಡ್ಡು ಕೇಳಿಲ್ಲ ಹೇಳಿಲ್ಲ. ಇವನು ಸುಳ್ಳು ಇದು ಹಾಕ್ಬಿಟ್ಟು ಏನು ಸುಳ್ಳು ಪ್ರಚಾರ ಮಾಡ್ತಾ ಇದ್ದಾನೆ, ನಾವು ಎಫ್ ಐ ಆರ್ ಮಾಡ್ತೀವಿ ಅಂತ. ಎಫ್ ಐ ಆರ್ ಮಾಡಿದ್ರೆ ಸಾವಿರಾರು ಜನ ಮೇಲೆ ಎಫ್ ಐ ಆರ್ ಮಾಡ್ತಾರೆ. ಅವ್ನ ಜೀವನ ಎಲ್ಲ ಅವನು ಬೇಲ್ ತಕೊಂಡ್ರೆ ನಾವು ಕೋರ್ಟ್ ಪಕ್ಕ ಅವನು ರೂಮ್ ತಗೋಬೇಕು, ಅಷ್ಟು ಕೇಸ್ ಅಟೆಂಡ್ ಮಾಡ್ಬೇಕು ಅವನು, ಅಷ್ಟು ಇದು ಮಾಡ್ತೀವಿ. ಇದೇನಂದ್ರೆ ನೋಡಿ, ದುಡ್ಡಿದ್ದೆ ಅವ್ನು ದುಡ್ಡು ಖರ್ಚು ಮಾಡ್ಬಿಟ್ಟು ಏನು ಮಾಡ್ ಮಾಡ್ ಮಾಡ್ಬೋದು ಅಂತ ಅವ್ನು ಇದ್ ಮಾಡ್ತಾ ಇದ್ದಾನೆ. ಈಗ ಅಲ್ಲಿ ನಾವು ನಾವು ಹೋಗಿದ್ರು, ನಮ್ಮ ನಮ್ಮ ಸದ್ಭಾವನಾ ಸಂಘಟನೆ ಎಲ್ಲ ಸೇರ್ಕೊಂಡು ನಾವು ಹೋಗಿದ್ರು. ಅಲ್ಲಿ ನಮ್ಮ ಜೊತೆನಲ್ಲಿ ಬೇರೆ ಮೀಡಿಯಾ ಬ್ರದರ್ಸ್ ಹೋದ್ರು. ನಾವು ಏನ್ ಮಾತಾಡಿದೀವಿ, ಅವ್ರು ಅವನು ಏನ್ ಹೇಳಿದಾನೆ ಬಾಯಿನಿಂದ, ನಮ್ಗೆ ಕೋಪ ಯಾವಾಗ ಬಂತು, ಒಂದು ಏನೋ ನಮ್ ಹುಡುಗ ಮಾಡ್ಬಿಟ್ಟ, ಅದಕ್ಕೆ ಯಾರೋ ಬಂದು ಹೊಡ್ದಲ್ಲ, ಅವ್ನು ಕೇಳ್ತೆ ನಿನ್ ಮಗಳಿಗೆ ಏನನ್ನ ಹೊಡೆದ್ರ ಅಂತ ಕೇಳಿದ್ರಲ್ಲ, ಅದಕ್ಕೆ ಕೋಪ ಬಂತು ನಮ್ಗೆ. ಈ ಈ ತರ ಮಾತು ನೀವು ಹೇಳ್ಬೋದಾ ಅಂತ ನಾವು ಕೇಳಿದ ತಕ್ಷಣ ಅವನು ಅಲ್ಲಿಂದ ಓಡೋಗ್ಬಿಟ್ಟ. ಒಂದು ಗ್ರೂಪ್ ಬಂತು, ಅವ್ರಿಗೆ ಕರ್ಕೊಂಡು ಹೋಗ್ಬಿಟ್ರು.
ಸರ್, ಒಂದು ಧಾರ್ಮಿಕ ಸ್ಥಳ ಅಂದ್ರೆ ಮಸ್ಜಿದಿ ಆಗ್ಲಿ, ಮದ್ರೇಸ ಆಗ್ಲಿ, ಇದು ಮುಸ್ಲಿಮ್ಸ್ ಯಾವ್ದಾದ್ರು ಒಂದು ಸ್ಕೂಲ್ ಇಲ್ಲಿ ಇದು ವಕ್ಫ್ ಬೋರ್ಡ್ ಅಲ್ಲಿ ಕಂಪಲ್ಸರಿ ಆಗಿ ರಿಜಿಸ್ಟರ್ ಆಗ್ಬೇಕನ್ನೋದು ಒಂದು ರೂಲ್ಸ್ ಇರುತ್ತೆ ಅಲ್ವಾ ಸರ್ ಇದು?
ನೋಡಿ, ಏನ್ ಏನಂದು ಅದು ರೂಲ್ಸ್ ಅಂದ್ರೆ ನೋಡಿ, ನಾವು ಒಗ್ಬೋರ್ಡ್ಗೆ ಜಾಯಿಂಟ್ ಮಾಡಿದ್ರೆ ಆಗೋದು ಅದು.
ಹಾ.
ಈಗ ಒಂದು ಟ್ರಸ್ಟ್ ಇದೆ, ನಾವು ನಡೆಸ್ತಾ ಇದ್ದೀವಿ, ನಮ್ಗೆ ನಮ್ಮ ಕೈನಿಂದ ಆಗ್ತಾ ಇಲ್ಲ, ನಾವು ಒಗ್ಬೋರ್ಡ್ಗೆ ಜಾಯಿಂಟ್ ಮಾಡಿದ್ರೆ ಅದು ಇದಾಗೋದು. ಇಲ್ಲಿ ಇವರು ಪ್ರೈವೇಟ್ ಇವ್ರು ಮಾಡ್ತಾ ಇರೋದು, ಒಗ್ಬೋರ್ಡ್ಗೆ ಏನ್ ಕನೆಕ್ಷನ್ ಇಲ್ಲ ಇವ್ರಿಗೆ.
ಸರ್, ಈಗ ಇದು ನೀವು ಹೇಳ್ತಾ ಇರೋದ್ ನೋಡಿದ್ರೆ ಪ್ರೈವೇಟು ಅಂದ್ರೆ ಮುಂದಿನ ದಿನಗಳಲ್ಲಿ ಈ ತರ ಪ್ರೈವೇಟು ಮದ್ರೇಸಾಗಳು ಆಗ್ಲಿ, ಯಾವ್ದೋ ಸಂಘಟನೆಗಳು ಹಾಸ್ಟೆಲ್ಸ್ ಮಾಡ್ಕೊಂಡು ಹೆಣ್ಮಕ್ಳನ್ನ ತಗೊಂಡ್ ಯಾವ ತರ ಬೇಕಾದ್ರೂ ಯೂಸ್ ಮಾಡ್ಕೊಳ್ಬೋದಲ್ಲ ಸರ್?
ನೋಡಿ,
ಯಾಕಂದ್ರೆ ಇದಕ್ಕೆ ಈಗ ವಕ್ಫ್ ಬೋರ್ಡ್ ಅಲ್ಲಿ ಒಂದ್ ಮಾನ್ಯತೆ ಇರಲ್ಲ, ಇವರು ಲೋಕಲ್ ಸ್ಟೇಷನ್ ಅಲ್ಲಿ ಏನೋ ಪರ್ಮಿಷನ್ ತಗೊಂಡಿರಲ್ಲ, ಲೋಕಲ್ ಲೀಡರ್ಸ್ ಗಳಿಗೆ ಏನು ಗೊತ್ತಿರಲ್ಲ. ಆಮೇಲೆ ಒಳಕ್ಕೆ ಒಂದ್ ಜೈಲ್ ತರ ಇರುತ್ತೆ ಒಳಗಡೆ, ಒಳಕ್ ಯಾರು ಹೋಗಕ್ ಅವಕಾಶ ಇರಲ್ಲ. ಅಲ್ಲಿ ಒಳಕ್ ಏನ್ ನಡೀತೈತೆ, ಆ ಮಕ್ಳ ಮೇಲೆ ಏನ್ ನಡೀತಾ ಇದೆ ಏನು ಗೊತ್ತಾಗಲ್ಲ. ಇದಕ್ಕೂ ಯಾವ್ದಾದ್ರು ಒಂದ್ ರೂಲ್ಸ್ ಬರ್ಬೇಕು ಅನ್ಸಲ್ವಾ ಸರ್?
ಈಗ ನೋಡಿ, ನೂರಾರು ವರ್ಷದಿಂದ ಮದರಸಗಳು ನಡೀತಾ ಇದೆ, ಪ್ರೈವೇಟೇ ನಡೀತಾ ಇರ್ತದೆ. ಒಂದು ಟ್ರಸ್ಟ್ ಇರುತ್ತೆ, ಇಲ್ಲಾಂದ್ರೆ ಜಮಾತು ಅವರೇ. ಇಷ್ಟುವರೆಗೆ ಈ ಈ ಇಷ್ಟುವರೆಗೆ ಏನೋ ಒಂದು ಪ್ರಾಬ್ಲಮ್ ಬಂದಿಲ್ಲ. ಈಗ ಕೆಲವು ದಿನದಿಂದ ಮದರಸಗಳು ಬರ್ತಾ ಇದೆ. ಈಗ ನೋಡಿ, ಇನ್ನೂರು ಮಕ್ಕಳು ಇರ್ತಾರೆ, ಬಾತ್ರೂಮು ಒಂದು ಎರಡು ಇರುತ್ತೆ ಅಷ್ಟೇ ಪ್ರಾಬ್ಲಮ್ ಅವ್ರಿಗೆ. ಜಾಗ ಕಮ್ಮಿ ಇರುತ್ತೆ, ಮಳ್ಕಳಿಗೆ ಜಾಗ ಇರಲ್ಲ, ಅದು ಒಂದು ಇದಿರುತ್ತೆ. ಈಗ ನಾವು ಏನ್ ತೀರ್ಮಾನ ಮಾಡಿದ್ವಿ, ಒಂದು ಸಂಘ ಇದು ಒಂದು ಇದು ಮಾಡಿದೀವಿ, ಕಮಿಟಿ ಮಾಡಿದೀವಿ ಮಾಡಿದೀವಿ ನಾವು. ಒಂದ್ ತಿಂಗ್ಳಿಗೆ ಒಂದ್ ಸಾಲಿ, ಎರಡ್ ತಿಂಗ್ಳಿಗೆ ಒಂದ್ ಸಾಲಿ ಒಂದು ಮದ್ರಸದಲ್ಲಿ ಹೋಗ್ಬಿಟ್ಟು ನಾವು ನೋಡ್ಬೇಕು. ಈ ಲೇಡೀಸ್ದು ಮದ್ರಸ ಇದ್ರೆ, ಹೆಣ್ಮಕ್ಳ ಮದ್ರಸ ಇದ್ರೆ ಹೆಂಗಸ್ರು ಕಳಿಸ್ತೀವಿ ನಾವು. ಈ ಗಂಡಸರು ಗಂಡ್ಮಕ್ಳ ಮದ್ರಸಾಗಿ ನಾವೆಲ್ಲ ಹೋಗ್ಬಿಟ್ಟು ಹೆಂಗೆ ಮೇಂಟೈನ್ ಮಾಡ್ತಾರೆ, ಹೆಂಗೆ ಅವ್ರು ನಡೆಸ್ತಾ ಅಂತ ಅದ್ರ ಮೇಲೆ ನಾವು ಮಾಹಿತಿ ತಗೊಂಡು ಏನನ್ನ ಪ್ರಾಬ್ಲಮ್ ಆಗ್ತಾ ಇದೆ ಮಕ್ಕಳಿಗೆ ಅದಕ್ಕೆ ಅವ್ರಿಗೆ ಶಿಫ್ಟ್ ಮಾಡ್ಬೇಕು, ಇಲ್ಲಾಂದ್ರೆ ಬಂದ್ ಮಾಡ್ಬೇಕು. ಅದು ಅದು ನಮ್ಗೆ ಪವರು ನಾವು ತಗೊಳ್ತಾ ಇದ್ದೀವಿ.
ಎಸ್, ನೋಡಿದ್ರಲ್ಲ ಸ್ನೇಹಿತರೆ, ಇಷ್ಟೊತ್ತು ನೀವು ಸದ್ಭಾವನಾ ಆರ್ಗನೈಸೇಷನ್ ಅಧ್ಯಕ್ಷರಾದ ಸಾದಿಕ್ ಪಾಷಾ ಅವ್ರ ಮಾತುಗಳು ಕೇಳಿದೀರಾ. ಮುಂದಿನ ದಿನಗಳಲ್ಲಿ ಈ ಪ್ರಕರಣ ಯಾವ ಮಟ್ಟಕ್ಕೆ ಹೋಗಿ ತಿರುಗುತ್ತೆ, ಇದು ಕಾನೂನು ರೀತಿಯಲ್ಲಿ ಎಷ್ಟು ಕೇಸ್ಗಳಾಗುತ್ತೆ, ಹಾಗೂ ಮುಸ್ಲಿಂ ಸಮಾಜ ಈ ಪ್ರಕರಣದ ಬಗ್ಗೆ ಎಷ್ಟು ಗಂಭೀರವಾಗಿ ತಗೊಳುತ್ತೆ, ಮುಂದಿನ ದಿನಗಳಲ್ಲಿ ಈ ಮದ್ರೇಸದ ಭವಿಷ್ಯ ಏನಾಗುತ್ತೆ, ಮುಂದಿನ ಸ್ಟೋರಿಲಿ ನಾವೇ ತೋರಿಸ್ತೀವಿ. ನಮಸ್ಕಾರ ಸಾದಿಕ್ ಪಾಷಾ ಅವ್ರು, ನಮಸ್ಕಾರ.
ಯಾರ ಆಯ್ತು ಏಕರಾಲ ಸಬ್.